ಯವ್ವ, ನನ್ನ ಮಗಳು ಬಂದಾಳು ಮತ್ತು ಸೊಸಿನೂ ಹೊಟ್ಟಿಲಿ ಅದಾಳು. ಅದ ಖುಷಿಗೆ ಇವತ್ತು ಬಿಸಿನೀರು ಕಾಸಿ ಒಂದೀಟ ಅವ್ರಿಗೆ ಸ್ವೀಟ್ ಮಾಡಬೇಕು. ನನ್ನ ಮಗಳು ಯಾಕೆ ಸಡನ್ ಆಗಿ ಬಂದು ಗಂಡ ಹೆಂಡತಿ ಕೂಡ ಇಬ್ರು ನನ್ನ ಸೊಸಿ ಕರ್ಕೊಂಡ್ ಬಂದಾಳು ಯಾಕಂತ ನನಗೇನೋ ಗೊತ್ತಿಲ್ಲ. ಆ, ನನ್ನ ಸೊಸಿನ ಕೇಳ್ಬೇಕಂತ ಅನ್ಕೊನಿ ಆಕೆಗೆ ನನ್ನ ಮುಂದೆ ಎಲ್ಲ ಹೇಳ್ತಾಳ ಅಂತ ಹೇಳಿ ನಾನೇ ಇರ್ಲಿ ಅಂತ ಸುಮ್ಮನೆ ಅದನು. ನೋಡುನು, ಆ, ನಮ್ಮ ಮೀನಾ ನನ್ನ ಮುಂದೆ ಏನು ಮುಚ್ಚಿಡಲ್ಲ ಅನ್ನೋದು ಗೊತ್ತೈತಿ. ಆಕೆ ಹೇಳ್ತಾಳ ಅಂತ ನನ್ನ ನಂಬಿಕೆಗೆ ನಾನು ಆಕಿನ ಏನು ಕೇಳತ್ತಿಲ್ಲ. ಆಕೆ ಹೇಳಿದಾಗ ಕೇಳ್ತೀನಿ ಅಂತ ಕೇಳಿರಾಯ್ತು ಅಂತೇಳಿ ಸುಮ್ಮನದನು. ಬರ್ರಿ, ಇವಾಗ ಉರಿ ಹಚ್ಚಿ ನೀರು ಕಾಸಿರಾತು. ಅಯ್ಯವ್ವ, ನೋಡ ಎಷ್ಟು ಜಲ್ದಿ ಉರಿ ಹತ್ತಿತು. ಒಂದೊಂದ್ಸರಿ ಹಾಳೆ ಹಾಕ್ತಾನೋ, ಪೇಪರ್ ಹಾಕ್ತಾನೋ, ರಟ್ಟ ಹಾಕ್ತಾನೋ, ಆ, ಒಣ ಒಣ ಎಲೆ ಎಲ್ಲ ಕಸ ಹರಿಸ್ಕೊಂಬಂದು ಹಾಕ್ತಾನೋ, ಉರಿನ ಹತ್ತಂಗಿಲ್ಲ. ಈಗ ನೋಡು, ತಟ್ ಅಂತ ಉರಿ ಐತೆ. ಹ್ಮ್ ಅಯ್ಯ, ಉರಿ ಹಚ್ಚು ಗದ್ದಲಾಗ ನಮ್ಮ ಫ್ರೆಂಡ್ಸ್ನ, ಯೂಟ್ಯೂಬ್ ಫ್ರೆಂಡ್ಸ್ನ ಮಾತಾಡ್ಸೋಣ ಇಲ್ಲ. ಬರ್ರಿ, ಎಲ್ಲಾರನ್ನು ಮಾತಾಡ್ಸ್ತಾನ. ಹಾಯ್, ನನ್ನ ಪ್ರೀತಿಯ ಎಲ್ಲ ಯೂಟ್ಯೂಬ್ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಹಾಯ್ ಅಂತ ಹೇಳ್ತಾ, ವಿಡಿಯೋ ಹೇಗೆ ಬರ್ತಾ ಇದೆ, ದಾರಿ ತಪ್ಪಿದ ಮಗ ಹೇಗೆ ಬರ್ತಾ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಎಲ್ಲರೂ ಒಂದೇ ಕೇಳ್ಕೊಳ್ಳೋದು, ಪ್ಲೀಸ್ ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಕಮಲಮ್ಮ, ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಒಂದೇ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳಿ. ಆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಇದ್ದೀನಿ. ಆ, ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜಾಸ್ತಿ ಹೊತ್ತು ಮಾತಾಡ್ತಾ ಇದ್ರೆ ನಿಮಗೂ ಬೇಜಾರಾಗುತ್ತೆ. ಪ್ರತಿಯೊಂದು ವಿಡಿಯೋದಲ್ಲೂ ಇವರೇನಪ್ಪ ಬರೀ ಇವ್ರ ಮಾತೇ ಆಗುತ್ತೆ ಅಂತ ಕೂಡ ಒಂದೊಂದು ಸಾರಿ ಅಂದ್ಬಿಡ್ತೀರಾ. ಹಾಗಾಗಿ ಮಾತನ್ನ ಕಡಿಮೆ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳಿ ಅಷ್ಟೇ ಕೇಳ್ಕೊತಾ ಇರೋದು. ಮತ್ತೆ ಇನ್ನೊಂದು ಚಾನಲಲ್ಲಿ ಒಂದು ಕಾಮಿಡಿ ವಿಡಿಯೋ ಬರ್ತಾ ಇದೆ, ತುಂಬಾನೇ ನಿಮಗೆ ಇಷ್ಟ ಆಗುತ್ತೆ, ತುಂಬಾ ಖುಷಿ ಪಡುವಂತ ನಿಮಗೆ ತುಂಬಾನೇ ಕಾಮಿಡಿ ಇರುತ್ತೆ ಅದರಲ್ಲಿ, ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ನೋಡಿ, ಇಂಟ್ರೆಸ್ಟ್ ಇರೋ ಎಲ್ಲರೂ ಹೋಗಿ ಅದರಲ್ಲಿ ನೋಡಿ ಅಂತ ಹೇಳಿ ಸಪೋರ್ಟ್ ಮಾಡಿ ಅದಕ್ಕೂ ಕೂಡ ಅಂತ ಕೇಳ್ಕೊತೀನಿ. ಆರ್ಯನ್ cartoon serial Raichur channel ಅಂತ ಇದೆ. ಅದರಲ್ಲಿ ಫಸ್ಟ್ ಅದರಲ್ಲಿ ಅತ್ತೆ ಸೊಸೆ ಜಂಜಾಟ ಬರ್ತಾ ಇತ್ತು. ಇವಾಗ ಅದರಲ್ಲಿ ಕಾಮಿಡಿ ಅದ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರಿಗೆಲ್ಲ ಕಾಮಿಡಿ ವಿಡಿಯೋ ನೋಡಬೇಕು ಅಂತ ಅನ್ಸುತ್ತೋ ಅದರಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಲ್ಲ, ಮೀನಾ ಎಲ್ಲ ನನ್ನ ಮುಂದೆ ಹೇಳ್ತಿದ್ಲು, ನಾನು ಹೇಳ್ತಾ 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 ಅಂತ ಕಾಕು ಅಂತ ಕುಂತನು. ಯಾಕೋ ಮಧುನ ಸಡನ್ ಆಗಿ ಹೋಗಿ ಕರ್ಕೊಂಬಂದ್ಲು. ಇಲ್ಲ ಅಂದ್ರೆ ಕರ್ಕೊಂಬರಕಿದು ಅಲ್ಲ, ಯಾಕೆ ಕರ್ಕೊಂಬಂದ್ಲು ನಮ್ಮ ಮೀನಕ್ಕ, ಅದು ನನಗೆ ಗೊತ್ತಾಗತ್ತು. ಹೇಳ್ತಾಳೆ ಹೇಳ್ತಾಳ ಅಂತ ಕಾಯಕತ್ತನು. ಇನ್ನೇ ಹೇಳ್ವಾಳು. ಇವ್ರ ಮಾವ ನೋಡ್ರಿ ಪದೇ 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 ನಾನು ಕೇಳ್ತಾನ ಬಂದ, ಯಾಕೆ ಬಂದ್ರೆ ಮಧು ಅದು ಮದುವೆ ಆಗಿ ಒಂದ್ ಒಂದ್ ವಾರ ಆಗಿಲ್ಲ, ಯಾಕೆ ಇಬ್ರು ಗಂಡ ಹೆಂಡತಿ ಬಂದಾರೋ ಅಂತ ಕೇಳತ್ತಾರೋ. ಈಗೇನ್ ಹಬ್ಬ ಇಲ್ಲ, ಹರಿದಿನ ಇಲ್ಲ, ಹೋಗಿ ಕರ್ಕೊಂಬರಾಕ್. ಶಿವರಾತ್ರಿ ಅಂತ ಕೇಸ್ ಕರ್ಕೊಂಬಂದ್ರ ಅದೇನ್ ಹಬ್ಬ ಅನ್ನಂಗಿಲ್ಲ. ನಾವು ಸಣ್ಣ ಸಣ್ಣ ಒಂದು ಹಬ್ಬಕ್ಕೆ ಹೋಗಿ ಕರ್ಕೊಂಬಂದ್ರ ಮಂದಿರ ಏನಂತಾರ ನಮ್ಗೆ ಓಣ್ಯಾಗಿನ ಮಂದಿ, ಅದನ್ನು ಒಂದ್ ಸ್ವಲ್ಪ ನೋಡ್ಬೇಕಲ್ಲ. ಈಕೆ ಲವ್ ಮಾಡಿ ಮದ್ವೆ ಅಕ್ಕನ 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 ಅಂತೇಳಿ ಅವ್ನ ಮದ್ವೆ ಆಗಿಬಿಟ್ಲು. ಈಗ ಮನೆಗೆ ಬಂದ್ ಕುಂತ್ರೆ ಎಷ್ಟು ಚಂದ ಇರ್ತತಿ, ನೋಡಾರೆಲ್ಲ ನಮ್ಮನ್ನ ಆಡ್ಕೊ ಹಂಗ ಆಕತಿ. ಅದಕ್ಕೆ ಯಾಕಂತ ಕೇಸ್ ಮೀನಾನ್ ಕೇಳ್ಬೇಕು. ಆದ್ರೆ ಆಕೆ ನನ್ನ ಮಗಳು ಎಲ್ಲಾನು ಒಳ್ಳೇದು ಮಾಡ್ತಾ ಅನ್ನೋ ಕಾರಣಕ್ಕೆ ಆಕಿನ ನಂಬಿ ನಾನು ಸುಮ್ಮನೆ ಅದನು. ಆಕಿ ಹೇಳಿದ ಮ್ಯಾಲ ನಾನು ಕೇಳ್ತಾನೆ, ಅಲ್ಲಿವರೆಗೂ ಆಕಿ ನಾನು ಏನು ಕೇಳಕ್ ಹೋಗಂಗಿಲ್ಲ. ಅತ್ತಿರಿ ಅತ್ತಿರಿ, ಬಾಯ್ ಮೀನಾ ಬಾ.
ಅದು ಅತ್ತಿರಿ, ಇವತ್ತು ಅವ್ರಿಗೆ ಹೇಳಿನ್ರಿ, ಅವ್ರು ಭಾಳ ಖುಷಿ ಪಟ್ರಿ ಅತ್ತಿ. ನಾನು ಹೊಟ್ಟೆಲಿ ಅದನ್ನ ಅನ್ನೋದು ಅಷ್ಟೇ ತಡ ರೀ, ಅಷ್ಟು ಕುಣಿದು ಕುಪ್ಪಳಿಸತ್ತಾರ ನೋಡ್ರಿ ಅತ್ತಿ. ನನಗೆ ಅದನ್ನ ನೋಡಿ ನನಗೆ ಭಾಳ ಖುಷಿ ಆಯ್ತು ಅತ್ತಿ. ಅತ್ತಿ, ನಿಮ್ಮ ಮುಂದೆ ಇನ್ನೊಂದು ವಿಷಯ ಹೇಳಬೇಕು ಅಂತ ಅನ್ಕೊಂಡೇನ್ರಿ. ನೀವು ಏನು ಅನ್ಕೊಳ್ಳಲ್ಲ ಅಂದ್ರೆ ಒಂದು ಮಾತು ಕೇಳ್ಬೇಕ್ರಿ ಅತ್ತಿ ನಿಮ್ಮನ್ನ.
ಅಯ್ಯವ್ವ, ನನ್ನ ಕೇಳಾಕ ನೀನು ಯಾಕಿಂತ ಪರಿ ಯೋಚನೆ ಮಾಡತ್ತಿದಿ? ನಾ ಹಿಂಗೆ ಹೇಳಿದ್ನಲ್ಲ, ನೀನ್ ಏನ ಮಾಡಿದ್ರು ನನ್ನ ಮಗಳು, ನೀನ ನನ್ನ ಸಸಿ ಹೇಗಿರ್ಬೋದು, ನೀನು ನನ್ನ ಮಗಳು ಅನ್ಕೊಡ, ನೀ ಮಾಡೋದೆಲ್ಲ ಕರೆಕ್ಟೇ ಇರ್ತದೆ ಅಂತ ನಾನು ನಂಬಿದ್ದೇನೆ. ಏನ್ ಕೇಳ್ತಿದಿ ಕೇಳು.
ಅದು ಅತ್ತಿ, ನಿಮ್ಮನ್ನ ಹೆಂಗೆ ಕೇಳಬೇಕು ಅಂತ ಗೊತ್ತಾಗತ್ತಿಲ್ಲ, ಆದರೂ ಕೇಳ್ತೇನೆ ರೀ. ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ನನಗೆ ಅದು ಸಾಕ್ರಿ. ಆ, ಅದು ಮೀನಾ ಆ, ಮೀನಾ ಹೇಳಿದ್ದೆಲ್ಲ ನೀವು ಕೇಳ್ತೀರಂತ ಗೊತ್ತ್ರಿ. ಆದ್ರೆ ಇವತ್ತು ನಾನು ನಿಮ್ಮ ಸಸಿಯಾಗಿ ಆ, ಕೇಳಾಕತ್ತೀನಿ, ನಿಮ್ಮ ಮಗಳಾಗಿ ಕೇಳಾಕತ್ತೀನಿ. ಆ, ಅದು ಏನಂದ್ರೆ ಆ, ಮಧು ಮತ್ತು ರಾಜು ಅವರು ಇನ್ಮೇಲೆ ಇಲ್ಲೇ ಇರ್ಲ್ರಿ ಅತ್ತಿ. ಯಾಕಂದರೆ
ಹಾ, ಇಲ್ಲೇನಾ? ಯಾಕೆ ಮೀನಾ? ಅಲ್ಲ, ಗಂಡ ಮನೆ ಬಿಟ್ಟ ಇಲ್ಲಿ ಬಂದು ಉಳಿದ್ರ ನಮಗೆ ನೋಡ ಮಂದಿ ಎಲ್ಲ ಏನಂತಾರ? ಬೇಡ ಯವ್ವ ಬೇಡ, ಇಲ್ಲಿ ಮಾತ್ರ ಬೇಡ ನೋಡು.
ಅಯ್ಯೋ ಅತ್ತಿರಿಗೆ ಹೇಗೆ ಹೇಳಿ? ಅದನ್ನೆಲ್ಲ ಹೇಳಿದ್ರೆ ಅತ್ತಿ ಭಾಳ ಬೇಜಾರು ಮಾಡ್ಕೋತಾರ. ಹಾಗಾಗಿ ಅವ್ರನ್ನೆಲ್ಲೇ ಉಳಿಸ್ಕೊಳ್ಳೇಬೇಕು ನಾನು, ಇಲ್ಲಾಂದ್ರೆ ಮಧುನ್ ಜೀವನ ಹಾಳಾಗೋಗುತ್ತೆ. ಹೇಗಾದರೂ ಮಾಡಿ ಅತ್ತಿ ನಾನು ಒಪ್ಪಿಸ್ಲೇಬೇಕು. ಇಲ್ಲ ಅತ್ತಿ, ಅವ್ರಿಗೆ ಅಲ್ಲಿ ತುಂಬಾ ಪ್ರಾಬ್ಲಮ್ ಇದೆ ಅದಕ್ಕೆ. ಅದಕ್ಕಾಗಿ ಅವ್ರು ಇಲ್ಲೇ ಇರಲಿ ಅತ್ತೆ. ಇಲ್ಲೇ ಇದ್ದರೆ ನಮಗೂ ಕೂಡ ಚೆನ್ನಾಗಿರುತ್ತೆ, ನಾವು ಕೂಡ ಸಂತೋಷವಾಗಿರ್ಬೋದು. ಅವರು ಇಲ್ಲೇ ಇರ್ತಾರೆ ಅನ್ನೋ ಒಂದು ಖುಷಿ ಇರುತ್ತೆ, ನಿಮ್ಮ ಮಗಳು ಇಲ್ಲೇ ಚೆನ್ನಾಗಿದ್ದಾಳೆ ಅನ್ನೋ ಖುಷಿ ನಿಮಗೂ ಇರುತ್ತೆ. ಹಾಗಾಗಿ ನನಗೆ ಅವ್ರನ್ನ ಇಲ್ಲೇ ಇಟ್ಕೋಬೇಕನ್ನೋ ಆಸೆ ಇದೆ ಅತ್ತೆ. ನೀವು ಹ್ಞೂ ಅಂದರೆ ಮಾವನಿಗೆ ಒಪ್ಪಿಸ್ತೀರಾ ಅತ್ತೆ?
ನೋಡ್ ಮೀನಾ, ನೀ ಹೇಳೋ ಪ್ರತಿಯೊಂದು ವಿಷಯನೂ ನಾನು ಒಪ್ಕೋತೀನಿ. ಆದ್ರೆ ಈ ವಿಷಯದಾಗ ನಾ ಮಾತ್ರ ನಾನು ಒಪ್ಕೊಳ್ಳಲ್ಲವ. ಯಾಕಂದ್ರೆ ಓಣ್ಯಾಗೆ ಮಂದಿ ನಮಗೆಲ್ಲ ಚೀತು ಹಾಕ್ತಾರ. ಅಲ್ಲ, ಲವ್ ಮಾಡಿಳು, ಮದ್ವಿ ಮಾಡಿ ಕೊಟ್ರು, ಮತ್ತೆ ಈಗ ಕರ್ಕೊಂಬಂದ ಮನ್ಯಾಗ ಇಟ್ಕೊಂಡಾರು, ಗಂಡ ಮನ್ಯಾಗ ಆಕಿನ ಇಟ್ಕೊಂಡಿಲ್ಲೇನು? ಈಗ ಮಾಡು ಎಲ್ಲ ಇಂಥ ಎಲ್ಲ ಶೋಕಿಗೆ ಗಂಡ ಮನೆಯವ್ರು ಹೆಂಗ್ ಇಟ್ಕೋತಾರ? ಅದಕ್ಕೆ ಐಕಿನ ಮದ್ದು ಹೊರಗೆ ಹಾಕಿರ್ಬೇಕಂತ ಹೇಳಿ ಆ ಎಲ್ಲ ಮಂದಿ ಎಲ್ಲ ನಮಗಂತಾರು, ನಮ್ಮ ರಿಲೇಟಿವ್ಸ್ ಎಲ್ಲ ನೋಡಿ ನಗ್ತಾರ ನಮ್ಮನ್ನ. ಅದಕ್ಕಾಗಿ ಬೇಡವ ಬೇಡ, ಆಕಿ ಗಂಡ ಮನ್ಯಾಗ ಇರ್ಲಿ, ಅಲ್ಲೇ ಬೇಕಿದ್ರೆ ಎಷ್ಟು ಬೇಕಷ್ಟು ರೊಕ್ಕ ಕೊಡೋಣಂತ, ಆದ್ರೆ ಅಲ್ಲೇ ಇರ್ಲಿ ಆಕಿ, ಇಲ್ಲಿ ಮಾತ್ರ ನಮ್ಮ ಮನ್ಯಾಗ ಮಾತ್ರ ಬೇಡ ಇವ. ಅಲ್ಲ ಮಗಳ, ನೀ ಯಾಕೆ ಇಷ್ಟು ಬೇಜಾರ್ ಮಾಡ್ಕೊಳತಿದಿ? ಅಲ್ಲ ಮಗಳ, ಅಲ್ಲ ಈಗಿನ ಕಾಲದಾಗ ಅತ್ತಿಗೆ ಅಂದ್ರು ವೈನ್ಯಾರು ಏನಂತಾರು, ಅಯ್ಯ ಅಯ್ಯ ಇದೇನ ನಾದ್ನಿ ಬಂದ ಮನ್ಯಾಗ ಕುಂತು ಆ, ಅಂತ ಕೆಲಸ ಹಿಂಗ್ ಮಾಡ್ತಾರ. ನೀ ನೋಡ್ರ ನಿಮ್ ನಾದ್ನಿ ನೀನೆ ಇವತ್ತ ನಿನ್ನ ಮನ್ಯಾಗ ಇಟ್ಕೊಳತಿದಿ, ನಿನಗೇನ್ ಅಂತದ್ ಬಂದತಿ?
ಅದು ಅತ್ತೆ, ಅದು ಅದು ಮಧು ತುಂಬ ಕಷ್ಟದಲ್ಲಿದ್ದಾಳೆ ಅತ್ತೆ. ಅದನ್ನು ನಿಮ್ಮನ್ನು ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅತ್ತೆ. ಇದನ್ನೆಲ್ಲ ಹೇಳಿದ್ರೆ ನೀವು ಹೇಗೆ ಅದನ್ನು ಇದು ಮಾಡ್ಕೋತೀರೋ ನನಗೆ ಗೊತ್ತಾಗ್ತಾ ಇಲ್ಲ ಅತ್ತೆ. ಅದಕ್ಕೆ ನನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಪರವಾಗಿಲ್ಲ, ನೀವು ಈ ರೀತಿ ಎಲ್ಲ ಅಂತ ಇದ್ದೀರ ಅಂದರೆ, ಮಧುನ ಇಟ್ಕೊಳ್ಳೋದಿಲ್ಲ ಅಂತ ಇದ್ದೀರಂದರೆ ನಾನು ನಿಮ್ಮ ಮುಂದೆ ಹೇಳ್ತೀನಿ ಅತ್ತೆ. ನೀವು ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳಿ ಅತ್ತೆ.
ಹಾ, ಅಂಥದ್ದೇನಾಯ್ತು ಮಧುನ್ ಜೀವನದಲ್ಲಿ? ಅಂಥದ್ದೇನಾಯ್ತು ಮೀನಾ? ಹೇಳು ಹೇಳು ಮೀನಾ, ಇದನ್ನ ನನಗೆ ಕೇಳದೆ ಇರಕ್ಕಾಗಲ್ಲ, ಬೇಗ ಹೇಳು ಏನಾಯ್ತು?
ಗಾಬರಿ ಆಗ್ಬೇಡಿ ಅತ್ತೆ. ಅದು ಏನಾಯಿತು ಅಂದರೆ, ಮ್, ಮಧು ಅದು ತುಂಬಾ ಕಷ್ಟದಲ್ಲಿದ್ಲು ಅತ್ತೆ. ಮಧುನ ಗಂಡ ಥರ ರಾಜುನ್ ಥರ ಇನ್ನೊಬ್ರು ಅವ್ರ ಅಣ್ಣ ಇದ್ದಾರೆ. ರಾಜುಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಅವ್ರ ಅಜ್ಜ ಅಜ್ಜಿ ಅವ್ರ ಚಿಕ್ಕಮ್ಮ ಆ ಥರ ಇದ್ದಾರೆ. ಅದರಲ್ಲೂ ಅವರ ಒಂದು ರೂಮಲ್ಲಿ ಒಂದು ಗುಡಿಸಲ ಇದೆ ಅತ್ತೆ. ಅದು ನೀವು ನೋಡಿ ಬಂದಿರೋ ಮನೆ ಅವ್ರ ಚಿಕ್ಕಮ್ಮಂದು. ಆದರೆ ಇವ್ರು ಇರೋ ಒಂದು ರೂಮು ಗುಡಿಸಲ ಅತ್ತೆ, ಅದು ಅವ್ರ ಅಜ್ಜ ಅಜ್ಜಿದು. ಇವರು ಪಿ ಜಿಲಿ ಇದ್ಕೊಂಡು ಎಲ್ಲ ಕಲಿತು ಆಮೇಲೆ ಅಲ್ಲೇ ನೌಕರಿ ಮಾಡ್ತಾ ಇದ್ದಾರೆ. ಇವರನ್ನ ನೋಡಿದ್ರೆ ಹುಡುಗಿರ್ನ ಮಾರಾಟ ಮಾಡ್ತಾನೆ ಅತ್ತೆ. ಆ, ಹಾಗಾಗಿ ಅವನು ರಾಜುನ ಮ ಮನೆಗೆ ಬಂದಾಗ ಮಧುನ ನೋಡಿದ್ನಂತ ಅತ್ತೆ. ಅವಾಗ ಮಧುನ ನೋಡಿ ಅವನಿಗೆ ತುಂಬ ಅವಳನ್ನ ಮಾರಿದ್ರೆ ದುಡ್ಡು ಬರುತ್ತೆ ಅಂತ ಹೇಳಿ ರಾಜುಗೆ ಹೇಗಾದ್ರೂ ಮಾಡಿ ಒಪ್ಸೋದಕ್ಕೆ ಟ್ರೈ ಮಾಡ್ದಂತೆ ಅತ್ತೆ. ರಾಜು ಒಪ್ಕೊಳ್ಳೋದಕ್ಕೆ ಅವನ್ನ ಕಿಡ್ನಾಪ್ ಮಾಡಿ ಒಂದು ರೂಮಲ್ಲಿ ಕೂಡ ಹಾಕಿ ಮಧುನ ತುಂಬಾನೇ ಹಿಂಸೆ ಕೊಟ್ಟಿದ್ದಾರೆ ಅತ್ತೆ. ತುಂಬಾನೇ ಹೊಡೆದಿದ್ದಾರೆ, ತುಂಬಾನೇ ಅವಳಿಗೆ ನೋವು ಮಾಡಿದ್ದಾರೆ ಅತ್ತೆ. ಹಾಗಾಗಿ ಅವಳನ್ನ ನಾನು ನಿನ್ನೆ ಹೋದಾಗ ಕಾಪಾಡ್ಕೊಂಡು ಕರ್ಕೊಂಡು ಬಂದೆ ಅತ್ತೆ. ಕರ್ಕೊಂಡು ಬರ್ಬೇಕಾದ್ರೆ
ಹಾ ಅಮ್ಮ,
ಅಯ್ಯೋ ಅತ್ತೆ, ಅತ್ತೆ ಏನಾಯ್ತು ಅತ್ತೆ ನಿಮಗೆ? ಅತ್ತೆ ಎದ್ದೇಳಿ ಅತ್ತೆ, ಅತ್ತೆ. ಅಯ್ಯೋ, ನಾನು ಅದಕ್ಕೆ ಹೇಳ್ಬಾರ್ದು ಅಂತ ಅನ್ಕೊಂಡೆ, ಆದರೆ ಇವ್ರು ಬೇಡ ಅಂತಿರೋದಕ್ಕೆ ನಾನು ಹೇಳಿದ್ರೆ ಇವ್ರೇನಪ್ಪ ಈ ರೀತಿ ಬಿದ್ದೋಗ್ಬಿಟ್ರು. ಅತ್ತೆ, ಅತ್ತೆ ಎದ್ದೇಳಿ ಅತ್ತೆ, ಅತ್ತೆ. ಸ್ವಲ್ಪ ನೀರಾದ್ರೂ ಬಚನ. ಆದ್ರೆ ಇವ್ರು ನೋಡಿದ್ರೆ ಕರೆಂಟ್ ಹೊಡೆದಿರೋ ಥರ ಮಾಡ್ತಾ ಇದಾರಲ್ಲ, ಏನಪ್ಪ ಮಾಡೋದು ಇವಾಗ?
ಅಮ್ಮ, ನನ್ನ ಮಗಳ ಜೀವನದಲ್ಲಿ ಇಂಥ ಪರಿ ಎಲ್ಲ ಕಷ್ಟ ಆಯ್ತಾ? ಅಯ್ಯೋ ದೇವ್ರೇ.
ಅಯ್ಯೋ ಅತ್ತೆ ಎದ್ದೇಳಿ ಅತ್ತೆ, ನೀವು ಈ ರೀತಿ ಬಿದ್ದಿರೋದ್ರೆ ನನ್ನ ಕೈಯಲ್ಲಿ ನೋಡಕ್ ಆಗ್ತಿಲ್ಲ ಅತ್ತೆ, ಎದ್ದು ಕುತ್ಕೊಳ್ಳಿ ಅತ್ತೆ.
ಆ ಅಯ್ಯೋ ದೇವ್ರೇ, ಏನಪ್ಪ ಮಾಡ್ಬಿಟ್ಟೆ, ಏನಪ್ಪ ಮಾಡ್ಬಿಟ್ಟೆ ನೀನು?
ಅತ್ತೆ ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ಪ್ಲೀಸ್ ಅತ್ತೆ. ಈ ವಿಷಯನ ನೀವೇ ಮಾವನ ಹತ್ರ ಹೇಳಿ, ಅದು ಇಲ್ಲೇ ರೀತಿ ಇರೋ ರೀತಿ ನೀವೇ ಮಾಡಬೇಕು ಅತ್ತೆ.
ಹೆಂಗವ್ವ ಸಮಾಧಾನ ಮಾಡ್ಕೊಳ್ಳಿ, ನನ್ನ ಮಗಳ ಜೀವನ ಹಿಂಗಾಕತ್ತಂತ ನಾನು ಅನ್ಕೊಂಡಿರ್ಲಿಲ್ಲ ಯವ್ವ. ಏನ್ ಮಾಡೋದು, ಇರಾಕೆ ಒಬ್ಬಾಕಿ ಮಗಳ ಚಲೋ ಮನೆಗೆ ನೋಡ್ಕೊಡ್ಬೇಕಂದ್ರ, ದುಡ್ಡು ಇರೋಂಗ ನೌಕರಿ ಇರೋಂಗ ಮಾಡ್ಕೊಡ್ಬೇಕಂದ್ರ ಲವ್ ಮಾಡೇನು ಅಂತ ಹೇಳಿ ಇಂಥವ್ನ ಮದ್ವೆ ಯಾಕೆ ಹೋದ್ಲು. ಈಗ ನೋಡಿದ್ರ ತನ್ನ ಜೀವನ ತಾನು ಹಾಳು ಮಾಡ್ಕೊಂಡು ಕುಂತಾಳು. ಈಗ ಬಂದು ತವ್ರ ಮನೆ ಹೋಗಳು ಹಂಗಾತು, ನೋಡಿದವರೆಲ್ಲ ನಮ್ಮನ್ನ ಆಡ್ಕೊಂಡು ನಗು ಹಂಗಾತು. ಏನ್ ಮಾಡೋದು, ನಮ್ಮ ಮನೆ ಬರೋಣ ಚೆನ್ನಾಗಿಲ್ಲ, ಬಂದಂಗ ಹೋಗೋದಿಲ್ಲ, ಏನ್ ಮಾಡಕ್ಕಾಕತ್ತಿವ ಮೀನ. ಆ ಮಗ ನೋಡಿದ್ರೆ ಮೊದಲು ಹಂಗ ಮಾಡಿದ, ಈಗ ಇವ್ ಚಲೋ ಹಾಕೊಡ್ದಂದ್ರೆ ಈಗ ಜೀವನ ಹಿಂಗಾತು. ನಮ್ಮ ಮನೆ ಬರೋಣ ಚೆನ್ನಾಗಿಲ್ಲ ಯವ್ವ. ನಾವು ಯಾರಿಗೇನು ಮೋಸ ಮಾಡಿದ್ವು ನನಗಂತೂ ಗೊತ್ತಿಲ್ಲ. ನಮ್ಮನ್ ದೇವ್ರು ಇಷ್ಟು ಕಾಡಕತ್ ಬಿಟ್ಟಾರ ನೋಡ್ ಮೀನಾ. ನಾವೇನ್ ತಪ್ಪು ಮಾಡೇವೋ ಏನೋ ಯವ್ವ. ಆ ದೇವ್ರು ನಮ್ಗೆ ಯಾಕಿಂತ ಪರಿ ಶಿಕ್ಷೆ ಕೊಡಾಕತ್ತಾನಂತ ನನಗಂತೂ ಗೊತ್ತಾಗತ್ತೇವ.
ಪ್ಲೀಸ್ ರೀ ಅತ್ತೆ, ನೀವು ಅಳಬೇಡ್ರಿ. ನೀವು ಅಳೋದನ್ನ ನನಗೆ ನೋಡೋಕ್ಕಾಗಲ್ಲ ರೀ. ನಾವು ಯಾವಾಗಲೂ ನೀವು ನೀವು ಅಳಕತ್ರ ನಮ್ಮಮ್ಮ ನಮ್ಮಮ್ಮ ನೆನಪಾಗ್ತಾರೆ ಅತ್ತೆ. ನಮ್ಮಮ್ಮನು ಎಷ್ಟು ಕಷ್ಟಪಟ್ಟಾರೇನು ಅಂತೇಳಿ ನನಗೆ ತುಂಬಾನೇ ದುಃಖ ಆಗ್ತದ್ರಿ ಅತ್ತೆ. ಅಳಬೇಡ್ರಿ ಅತ್ತೆ.
ಏ, ನಿನಗೆ ಈ ರೀತಿ ಆಗ್ಲೇಬೇಕು ಕಮಲಮ್ಮ. ಆ ಕಡೆ ನಾನೇ ಕಾಪಾಡ್ತೀನಿ, ಈ ಕಡೆ ನಾನೇ ಶಿಕ್ಷೆ ಕೊಡ್ತೀನಿ. ಯಾಕ್ ಗೊತ್ತಾ? ಯಾಕ್ ಗೊತ್ತಾ? ನಿನ್ ಗಂಡನು ನನಗದೇ ರೀತಿ ಮೋಸ ಮಾಡಿದಾನ ಕಣೆ. ನಿನ್ ಗಂಡ ನನ್ನನ್ನ ಇಟ್ಕೊಂಡಿದ್ದ, ಇಟ್ಕೊಳ್ಳೋದಲ್ದೆ ನನ್ ಮಕ್ಕಳನ್ನು ನನ್ನ ಸಾಯೋ ಪರಿಸ್ಥಿತಿಗೆ ತಂದ್ಬಿಟ್ಟ. ನಿನಗ್ ಗೊತ್ತಾಗುತ್ತೆ ಅನ್ನೋ ಸತ್ಯನ? ಸತ್ಯ ನಿನಗೆಲ್ಲಿ ಗೊತ್ತಾದ್ರಿ ಅವನ್ ಸಿಕ್ಕಾಕೋತಾನೆ ಅನ್ನೋ ಕಾರಣಕ್ಕೆ ನನ್ನ ನನ್ನ ಮಕ್ಕಳನ್ನ ಕೊಂದ್ಬಿಟ್ಟ ಕಣೆ, ಕೊಂದ್ಬಿಟ್ಟ. ಅವನ್ ಕೊಲ್ಲಿಲ್ಲ ಅಂದ್ರು ನಾನೇ ಬಾವಿಗೆ ಬಿದ್ದು ಸತ್ತು ಬಿಟ್ಟೆ. ಯಾಕಂದ್ರೆ ಅವನು ನನಗ್ ಮಾಡಿರೋ ಮೋಸಕ್ಕೆ ಮನೆಯಲ್ಲಿರೋ ಮಂದಿ ಎಲ್ಲ ನನ್ನ ಬೈದ್ರು, ಊರಲ್ಲಿರೋ ಮಂದಿ ಎಲ್ಲ ನನಗೆ ಚೀತು ಹಾಕಿದ್ರು. ಅವ್ರ ಕಡೆಯಿಂದ ಚೀತು ಹಾಕ್ಸ್ಕೊಂಡು ನನಗ್ ಬದುಕೋದಕ್ಕೆ ಆಗ್ಲಿಲ್ಲ. ಅವ್ನು ನನಗೆ ತಾಳಿನೂ ಕಟ್ಲಿಲ್ಲ. ನನ್ ಜೊತೆ ಒಂದ್ ರಾತ್ರಿ ಮಲ್ಕೊಂಡ್ಬಿಟ್ಟು ನನ್ ಜೀವನನ ಹಾಳು ಮಾಡ್ದ. ಹೊಟ್ಟೆಲಿರೋ ಮಗು ಕೂಡ ನನ್ ಜೊತೆನೆ ಸತ್ತೋಗ್ಬಿಡ್ತು, ಸತ್ತೋಗ್ಬಿಡ್ತು ಕಣೆ. ಅದಕ್ಕೆ ನಿನ್ ಮಗಳು ನರಳಿ ನರಳಿ ಒದ್ದಾಡ್ತಾ ಇದ್ದಾಳೆ. ಅವಳದು ಕೇಳಿ ನೀನ್ ಸಂಕಟ ಪಡ್ತಾ ಇದೀಯ, ನೀ ಹೇಳೋದನ್ನ ಕೇಳಿ ಅವನ್ ಸಂಕಟ ಪಡ್ತಾನೆ. ಅವನು ಸಂಕಟ ಪಡ್ಬೇಕು, ಅವನು ಸಾಯ್ಬೇಕು. ನಿನ್ ಮೇಲೆ ನನಗೆ ಯಾವುದೇ ರೀತಿಯಾದ ದ್ವೇಷ ಇಲ್ಲ ಕಣೆ. ಆದ್ರೆ ನಿನ್ ಗಂಡ ಮಾಡಿರೋ ಮೋಸಕ್ಕೆ ನಾನು ನನ್ ಮಗು ಬಲಿಯಾಗ್ಬಿಟ್ವಿ ಕಣೆ, ಬಲಿಯಾಗ್ಬಿಟ್ವಿ. ಇದನ್ನ ನಾನು ಹೇಗ್ ಹೇಳಿ, ನನ್ನ ಸೇಡನ್ನ ನಾನು ಹೇಗ್ ತೀರ್ಸ್ಕೋಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಕಣೆ, ಗೊತ್ತಾಗ್ತಾ ಇಲ್ಲ ಕಮಲಮ್ಮ, ನನಗೆ ಗೊತ್ತಾಗ್ತಾ ಇಲ್ಲ ಕಣೆ.
ಅತ್ತೆ, ನೀವು ಈ ರೀತಿ ಬೇಜಾರು ಮಾಡ್ಕೊಂಡ್ರೆ ಮಾವಂಗೆ ಹೇಗೆ ಹೇಳ್ತೀರಾ? ಮಾವನ್ನ ನೀವೇ ಒಪ್ಪಿಸ್ಬೇಕು ಅತ್ತೆ. ಮಧು ತುಂಬ ಕಷ್ಟದಲ್ಲಿದ್ದಾಳೆ. ಅವಳು ಇಲ್ಲಿಂದ ಹೋದರೆ ಅವಳಿಗೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಅತ್ತೆ. ಅವಳನ್ನ ನೀವು ಕಳ್ಕೋಬೇಕಾಗತ್ತೆ ಅತ್ತೆ. ಅದಕ್ಕೆ ಅದಕ್ಕೆ ನಾವು ಹೇಳ್ತಾ ಇರೋದು. ಅದಕ್ಕೆ ನಾನು ಅವಳ ಮೇಲಿರೋ ಪ್ರೀತಿಗೆ ಅವಳನ್ನ ಇಲ್ಲಿ ಕರ್ಕೊಂಡು ಬಂದೆ. ನಿಮಗೂ ಅವಳ ಮೇಲೆ ಪ್ರೀತಿ ಇದೆ ಅಂತ ಅನ್ಕೋತೀನಿ ಅತ್ತೆ. ಯಾಕಂದ್ರೆ ಅವಳು ನಿಮ್ಮ ಮಗಳಲ್ವಾ? ಹಾಗಾಗಿ ನಿಮ್ಮ ಮುಂದೆ ನಾನು ಹೇಳಿ ಅವಳನ್ನ ಇಲ್ಲಿ ರೀತಿ ಇಟ್ಕೋಬೇಕು ಅಂತ ಅನ್ಕೊಂಡೆ ಅತ್ತೆ. ನಿಮ್ಮ ಮುಂದೆ ನಾನು ಅವತ್ತೇ ಹೇಳಬೇಕು ಅಂತ ಅನ್ಕೊಂಡೆ. ಅವತ್ತಿಂದನೂ ನಿಮ್ಮ ಮುಂದೆ ಹೇಳಿದ್ರೆ ನಿಮ್ಗೆ ಇದೇ ರೀತಿ ಆಗುತ್ತೆ ಅಂತ ಗೊತ್ತಿತ್ತು. ಅದಕ್ಕಾಗಿ ನಾನು ನಿಮ್ಗೆ ಹೇಳಕ್ಕೆ ಹೋಗ್ಲಿಲ್ಲ ಅತ್ತೆ. ನಂದೇ ತಪ್ಪು. ನಾನು ನಿಮ್ಗೆ ಹೇಳಿದ್ರೆ ನೀವೇನೋ ಒಂದು ಮಾಡ್ತಾ ಇದ್ರಿ. ಆದರೆ ನಾನು ಯಾರ್ದು ಮುಂದೆ ಹೇಳಿದೆ, ನಾನೇ ಅದನ್ನು ಬಗೆಹರಿಸೋದಕ್ಕೆ ನೋಡಿದೆ. ಆದರೆ ಅದು ಆಗಲೇ ಇಲ್ಲ ಅತ್ತೆ. ಮಧು ಅಂತ ಕಷ್ಟದ ಪರ ಪರಿಸ್ಥಿತಿಗೆ ಬರ್ತಾಳೆ ಅಂತ ಗೊತ್ತಾದ್ಮೇಲೆ ಅಲ್ಲಿ ಅವಳನ್ನ ಬಿಡೋದಕ್ಕೆ ಆಗಲಿಲ್ಲ ಅತ್ತೆ. ಅದಕ್ಕೆ ಅವಳನ್ನ ಕರ್ಕೊಂಬಂದ್ಬಿಟ್ಟೆ.
ಹಾ, ಏನ್ ಹೇಳ್ತಾ ಇದೀಯಾ ಮೀನಾ ನೀನು? ಏನ್ ಹೇಳ್ತಾ ಇದೀಯಾ?
ಅಯ್ಯೋ ಮಾವ, ಬಂದೇ ಬಿಟ್ರಾ? ಅದು ಮಾವ, ಹೌದು ಮಾವ, ಅತ್ತೆ ಮುಂದೆ ಹೇಳಿರೋದೆಲ್ಲ ನಿಜಾನೇ. ಅದಕ್ಕಾಗಿ ಮಧು ರಾಜು ಇಲ್ಲೇ ಇರಲಿ ಮಾವ.
ಹೌದಾ? ಅಯ್ಯೋ, ಏನ್ ಮಾಡೋದು ಯವ್ವ ಶಿವಣೆ, ಹಿಂಗಾಗೋಯ್ತಾ ನನ್ನ ಮಗಳ ಸಂಪ ಜೀವನ.
ಅಯ್ಯೋ ರೀ, ಏನ್ ಮಾಡುದ್ರಿ, ನಮ್ಮ ಮಾತನ್ ಬಾಳೆ ಹಿಂಗಾಗೋತಲ್ರಿ.
ನಮ್ಮ ಮಗಳು ಬಂದು ನಮ್ಮ ಮನ್ಯಾಗ ಉಳಿಯಂಗಾತಲ್ರಿ. ನಾವೇನು ಪಾಪ ಮಾಡಿದ್ವಿ ರೀ? ಹಾ ರೀ, ಹೋದ್ ಜನ್ಮದಾಗ ನಾವ್ ಏನ್ ತಪ್ಪು ಮಾಡಿದ್ವು ಅಂತ ಗೊತ್ತಿಲ್ರಿ. ಆದ್ರ ನೋಡಿರ ನಮಗ ಯಾಕ್ರಿ ದೇವ್ರ ಇಷ್ಟ ಕಾಟ ಕೊಡತಾನು?
ಅಯ್ಯೋ ಯವ್ವ, ಯಾರ್ ಮಾಡಿದ ತಪ್ಪು ಏನು ಏನ್ ನಾನೇನೋ ಹೊಲ ಜನ್ದಾಗ ಏನ್ ತಪ್ಪು ಮಾಡೇನೋ ಗೊತ್ತಿಲ್ಲ ಅದೀವ್ರಿ. ಅದಕ್ಕೆ ಏನಾರ ಹಿಂಗಾಗತ್ತ ನನ್ನ ಮಕ್ಕಳು ಬಾಳೆದಾಗ. ತರನ್ ನೋಡ್ರ ಇಟ್ಟಿದ ನಾವು ಹಂಗ್ ಮಾಡಿದ, ಈಗ ನೋಡ್ರ ನನ್ನ ಮೊದಲು ಬಾಳೆ ಹಿಂಗಾಗತ್ತತಿ. ಏನ್ ಮಾಡೋದು ತಂದೆ? ಅಯ್ಯೋ ಯವ್ವ, ನನಗೆ ಯಾಕೋ ಎದಿನೂ ಸಾತೆ ಯವ್ವ. ಕೇಳಿ ಈ ವಿಚಾರ ಕೇಳಿ ನನಗೆ ಎದಿನ ನೋವು ಬಂತ ಯವ್ವ ಕಮಲವ್ವ.
ಹಾ ಮಾವರಿ, ಏನ್ ಹೇಳತ್ರಿ ನೀವು? ಎದಿನೂರಿ? ರೇ ರೇ ರೇ.
ಏನ್ ಹೇಳತ್ರಿ? ಎದಿನೋರಿ. ಅಯ್ಯೋ, ಮಕ್ಕಳ ಬಗ್ಗೆ ಚಿಂತೆ ಮಾಡಿ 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 ವಯಸ್ಸಾದ ಮುದುಕ ಮುದುಕಿ ಸಾಯ್ದಾಗ್ತದಲ್ರಿ. ನಮ್ ಸಸಿ ಬಾಳ ಚಲೋ ಅದ ಅಂತೇಳಿ ನಾನು ಚಂದಗನ ಕುಂತ ಇರ್ಬೇಕು ಅಂತ ಅನ್ಕೊಂಡ್ರೆ ನೀವು ನೋಡ್ರಿ ಎದಿ ನೋವು ಅನ್ನತ್ತಾರಲ್ರಿ. ಅಯ್ಯೋ ತರುಣ ಬಾರೋ ತರುಣ, ಯಾಕೋ ನಿಮ್ಮಪ್ಪ ಎದಿ ನೋವು ಅನ್ನತ್ತಾನ, ಬಾರೋ ಯಪ್ಪ.
ಅಯ್ಯೋ ಅಮ್ಮ, ಏನಾಯ್ತಮ್ಮ? ಎದಕ್ಕೆ ಕರಿತಾ ಇದೆಯಾ?
ಅಯ್ಯೋ ರೀ, ರೀ, ಅಯ್ಯೋ ತರುಣ ಹಿಡ್ಕೊರೋ, ನಿಮ್ಮ ಅಪ್ಪನ ಹಿಡ್ಕೊರೋ, ಬಿದ್ದ ಬಿಟ್ಟಲ್ಲ ಯಪ್ಪ. ಅಯ್ಯೋ ಹಿಡ್ಕೊರೋ ತರುಣ.
ಅಯ್ಯೋ ಅಪ್ಪ, ಏನಾಯ್ತಪ್ಪ? ಅಪ್ಪ, ಖುಷಿ ವಿಚಾರ ಕೇಳಿ ಖುಷಿ ಆಗಿದೆ ಅಪ್ಪ. ನೀನ್ ನೋಡಿದ್ರೆ ಈ ರೀತಿ ಇದು ಹಿಡ್ಕೊಂಡ್ ಬಿಟ್ಬಿಟ್ಟಿಲ್ಲಪ್ಪ. ಅಪ್ಪ ಎದ್ದೇಳಪ್ಪ.
ಅಯ್ಯೋ ಮಾವ, ಏನಾಯ್ತು ಮಾವಾಗೆ? ಅಯ್ಯೋ ಆ, ಮಧು ಮಧು ಬಾ ಮಧು, ಇಲ್ಲಿ ಸ್ವಲ್ಪ ಡಾಕ್ಟ್ರಿಗೆ ಫೋನ್ ಮಾಡು ಮಧು.